ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಎಸ್ಡಿಪಿಐ ರಾಜ್ಯ ಸಮಿತಿ ಸದಸ್ಯ ಅಬ್ರಾರ್ ಅಹಮದ್ ಮಾಹಿತಿ ನೀಡಿದರು. ಜಾತಿಗಣತಿ, ಮುಸ್ಲಿಂ ಸಮುದಾಯಕ್ಕೆ ಟು ಬಿ ಮೀಸಲಾತಿ ಮರುಸ್ಥಾಪನೆ ಹಾಗೂ ಕೊರೋನಾ ಸಮಯದಲ್ಲಿ ನಗರದಲ್ಲಿ ಆಕ್ಸಿಜನ್ ದುರ್ಘಟನೆಯಲ್ಲಿ ಸಾವಿಗೀಡಾದವರ ಕುಟುಂಬದವರಿಗೆ ಸರ್ಕಾರಿ ಉದ್ಯೋಗ ನೀಡಬೇಕೆಂದು ಮಹದೇಶ್ವರ ಬೆಟ್ಟದಲ್ಲಿ ನಡೆಯುವ ಸಚಿವ ಸಂಪುಟ ಸಭೆಯಲ್ಲಿ ನಿರ್ಧಾರ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ಎಸ್ಡಿಪಿಐ ವತಿಯಿಂದ ಫೆಬ್ರವರಿ ಹತ್ತರಂದು ಸೋಮವಾರ ನಗರದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ಖಲೀಲ್ ಉಲ್ಲಾ, ಪ್ರಧಾನ ಕಾರ್ಯದರ್ಶಿ ಎಂ ಮಹೇಶ್, ರಂಗಕರ್ಮಿ ವೆಂಕಟರಾಜು, ದಲಿತ ಮುಖಂಡ ಸಂಘಸೇನ, ಮರಿಸ್ವಾಮಿ ಹಾಗೂ ಸವಿತಾ ಉಪಸ್ಥಿತರಿದ್ದರು.
ಸೊ ಅದರಿಂದ ಈ ಸಬ್ಜೆಕ್ಟನ್ನು ಇವತ್ತು ನಾವು ಜೀವಂತವಾಗಿಟ್ಟಿದ್ದೀವಿ. ಆಕ್ಸಿಜನ್ ದುರ್ಘಟನೆ ಸಂತ್ರಸ್ತರಿಗೆ ನೀವು ನ್ಯಾಯ ಕಲ್ಪಿಸಿಕೊಡ್ಲೇಬೇಕು. ಅದ್ರಲ್ಲಿ ಯಾವುದೇ ಕಾಂಪ್ರಮೈಸ್ ನಾವು ಮಾಡಲ್ಲ. ಸದ್ಯಕ್ಕೆ ಅವ್ರು ಜೀವಂತವಾಗಿರ್ಬೇಕಲ್ಲ, ಜೀವಂತವಾಗಿರ್ಬೇಕಲ್ಲ, ಅದಕ್ಕೆ ಅನಿವಾರ್ಯವಾಗಿ ಆ, ಎಲ್ಲೋ ಮಿನಿಸ್ಟರ್ ಹೇಳ್ತಿದ್ರಂತ ನಾವು ಎಲ್ಲರೂ ಉದ್ಯೋಗ ಕೊಟ್ಬಿಡ್ವಿ. ಇಲ್ಲ, ನೀವು ಕೊಟ್ಟರಂಥ ಉದ್ಯೋಗನ ಮನಸ್ಸಿಲ್ಲದೆ ಅನಿವಾರ್ಯವಾಗಿ ಕಣ್ಣೀರು ಹಾಕಿದ್ರು ಅವತ್ತು ಡಿ ಸಿ ಮುಂದೆ, ಡೀನ್ ಸಹ ಇದ್ರು ಅಲ್ವಾ ತಾಯಿ, ಕಣ್ಣೀರು ಹಾಕಿದ್ರು ಡೀನ್ ಅವ್ರ ಮುಂದೆ. ಏನು ಸರ್ ನಾವು ಬಂದು ಇಷ್ಟೆಲ್ಲ ಬೇಡಿಕೆ ಮಾಡಿಕೊಂಡ್ರು ನಮಗೆ ಇಲ್ಲ ಹಾಕ್ತಿರಲ್ಲ, ಗೂಡ್ಸಕ್ಕೆ ಹಾಕ್ತಿರಲ್ಲ, ನಾವು ಡಿಗ್ರಿ ಮಾಡಿದ್ದೀನಿ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ರು. ಸೊ ಅದಕ್ಕೂ ಸಹ ಅವರು ಯಾವುದು ಕರಗಲಿಲ್ಲ ಅವ್ರ ಮನಸ್ಸು. ಅನಿವಾರ್ಯವಾಗಿ ಹೊಟ್ಟೆಪಾಡಿಗಾಗಿ ಮಕ್ಕಳು ಹಸಿವಿಂದ ಸಾಯಬಾರ್ದು ಅನ್ನುವಂತಹ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಅನಿವಾರ್ಯವಾಗಿ ಇವತ್ತು ಕೆಲವರು ಮಾತ್ರ, ಎಲ್ಲರೂ ಹೋಗ್ತಾರೆ, ಕೆಲವರು ಮಾತ್ರ ಅನಿವಾರ್ಯವಾಗಿ ಹೊಟ್ಟೆಪಾಡಿಗಾಗಿ ಇವತ್ತು ತಾತ್ಕಾಲಿಕ ಹುದ್ದೆಗೆ ಹೋಗ್ತಾ ಇದ್ದಾರೆ. ಸೊ ನಾವು ಮುಂದೆ ಕ್ಯಾಬಿನೆಟ್ ಸಭೆ ಇರೋದ್ರಿಂದ ಸಿದ್ದರಾಮಯ್ಯವರು ಈ ಕ್ಯಾಬಿನೆಟ್ ಸಭೆಯಲ್ಲಿ ಅಂತಿಮ ಅಂತ ಹೇಳ್ಕೊಂಡು ಅವರು ಒಂದು ಘೋಷಣೆ ಮಾಡಬೇಕು, ನಾವು ಆಕ್ಸಿಜನ್ ದುರ್ಘಟನೆ ಸಂತ್ರಸ್ತರಿಗೆ ಒಂದು ಶಾಶ್ವತ ಪರಿಹಾರ ಕೊಡ್ತೀವಿ, ಕಾಯಂ ಉದ್ಯೋಗ ಕೊಡ್ತೀವಿ, ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕ್ರಮ ತಗೋತೀವಿ ಅಂತ ಹೇಳಿ ಅವರು ಒಂದು ಘೋಷಣೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಯಾಕೆ ಇಷ್ಟು ಅಡ್ವಾನ್ಸ್ ಆಗಿ ಹೇಳ್ತಾ ಇದೀವಿ ಅಂದರೆ, ಈಗ ಪ್ರಿಪ್ರೇಷನ್ ನಡೀತಾ ಇದೆ. ಕ್ಯಾಬಿನೆಟ್ ಸಭೆಗೆ ಸಂಬಂಧಪಟ್ಟಂತೆ ಏನೇನು ಸಬ್ಜೆಕ್ಟ್ ತಗೋಬೇಕು ಅಂತ ಹೇಳಿ ಪ್ರಿಪ್ರೇಷನ್ ನಡೀತಾ ಇದೆ. ಸೊ ಪ್ರಿಪ್ರೇಷನ್ ನಡೆಯೋ ಸಂದರ್ಭದಲ್ಲಿ ನಾವು ಈಗಲೇ ಘೋಷಣೆ ಮಾಡ್ತಾ ಇರೋದು, ಈ ಎರಡು ಮೂರು ಸಬ್ಜೆಕ್ಟನ್ನು ತಾವು ಸೀರಿಯಸ್ ಆಗಿ ಕನ್ಸಿಡರ್ ಮಾಡಬೇಕು ಮತ್ತು ಅಲ್ಲಿ ಸಕಾರಾತ್ಮಕವಾಗಿ ಇದಕ್ಕೆ ಫಲಿತಾಂಶವನ್ನು ಕೊಡಬೇಕು. ಸೊ ಈ ಸುದ್ದಿಗೋಷ್ಠಿಯ ನಂತರ ಹತ್ತನೇ ತಾರೀಕು ನಾವು ಸೋಮವಾರ ನಮ್ಮ ರಾಜ್ಯಾಧ್ಯಕ್ಷರಾದ ಅಬ್ದುಲ್ ಮಜೀದ್ ರವರ ನೇತೃತ್ವದಲ್ಲಿ ಒಂದು ದೊಡ್ಡ ಪ್ರತಿಭಟನೆಯನ್ನು ಇಟ್ಕೊಂಡಿದ್ದೀವಿ. ಆ ಪ್ರತಿಭಟನೆ ಚಾಮರಾಜೇಶ್ವರ ಉದ್ಯಾನವನದ ಮುಂಭಾಗದಿಂದ ಜಿಲ್ಲಾಡಳಿತ ಭವನಕ್ಕೆ ಹೋಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳೇ ಲಿಖಿತ ಮನವಿಯನ್ನು ಕೊಡ್ತಾ ಇದ್ದೀವಿ. ಲಿಖಿತ ಮನವಿ ಅಂದರೆ ಡೈರೆಕ್ಟ್ ಸಬ್ಜೆಕ್ಟ್ ಕೊಡ್ತಾ ಇರೋದು ನಾವು. ಈ ಎರಡು ಸಬ್ಜೆಕ್ಟನ್ನು ನೀವು ಕ್ಯಾಬಿನೆಟ್ನಲ್ಲಿ ಇಟ್ಕೋಬೇಕು, ಚರ್ಚೆ ಮಾಡಬೇಕು ಅಂತ ಹೇಳಿ ಪ್ರತಿಭಟನೆ ಮಾಡಿ ಆ ಪ್ರತಿಭಟನೆ ನಂತರ ನಾವು ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ.